ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್. I hope ಈ ಒಂದು ಡೈಲಿ ವ್ಲಾಗ್ಸ್ ಏನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಇದೆಲ್ಲದೂ ಕೂಡ ನಿಮಗೆ ಖುಷಿ ಕೊಡ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸೊ ಒಬ್ರು ಲಾಸ್ಟ್ ಟೈಮ್ ನನಗೆ ಮೆಸೇಜ್ ಮಾಡಿದ್ರು, ಸಿಸ್ಟರ್ ನಿಮ್ಮ ವ್ಲಾಗ್ಸ್ಗೋಸ್ಕರ ಎಷ್ಟೊಂದು ಜನ ವೇಟ್ ಮಾಡ್ತಾ ಇದ್ದಾರೆ, ಆದರೆ ನೀವು ಯಾಕೆ ಆಗ್ತಾ ಇಲ್ಲ ಅಂತೇಳಿ. ಸೊ ಅವತ್ತೇ ಅನ್ನಿಸ್ತು ನನಗೆ, ಓಕೆ ನಮಗೋಸ್ಕರ ಯಾರು ವೇಟ್ ಮಾಡ್ತಿದ್ದಾರೆ ಅವ್ರಿಗೋಸ್ಕರ ಏನಾದರೂ ಅದು ಪರವಾಗಿಲ್ಲ. ಸೊ ರಿಯಾಲಿಟಿನ ತೋರಿಸುವಂಥ ಜಾಸ್ತಿ ಇರುತ್ತೆ ನನ್ನ ವ್ಲಾಗ್ಸಲ್ಲಿ. ಸೊ ಹಾಗಾಗಿ ನಾನು ಏನಿರ್ತೀನಿ, ನಂದು ಏನು ಡೈಲಿ ರೋಟೀನ್ಸ್ ಇರುತ್ತೆ ಅದನ್ನೇ ಜಸ್ಟ್ ಮಾಡ್ಕೊತ ಹೋದರೆ ಸಾಕು ಅಂತೇಳಿ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ಯಾವ ಥರ ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. I am waiting for your comments ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್, ತುಂಬ ಜನ ನನ್ನ ವ್ಲಾಗ್ಸನ್ನು ಇಷ್ಟಪಟ್ಟು ನೋಡ್ತಾ ಇದ್ದೀರಿ, ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿತಾ ಇದ್ದೀರಿ. ಸೊ ಪ್ಲೀಸ್ ನಿಮ್ಗೆ ಏನಾದರೂ ನನ್ನ ವ್ಲಾಗ್ಸ್ ಇಷ್ಟ ಆಗ್ತಾ ಇದೆ ಅಂದರೆ ಒಂದೇ ಒಂದು ಲೈಕ್ ಕೊಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಂದು ಕೆಲಸ ಏನಂತಂದರೆ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ಕೊಳ್ಳೋವಂಥದ್ದಿರುತ್ತೆ. ಇನ್ನು ಚಿಟ್ಟಿಗೆ ಲಂಚ್ ಬಾಕ್ಸು ಅವ್ನು ರೆಡಿ ಮಾಡ್ಕೊಳ್ಳೋದು, ಅವನ್ನ ಸ್ಕೂಲಿಗೆ ಕಳಿಸಿದಾದ್ಮೇಲೆ ಸ್ವಲ್ಪ ಫ್ರೀ ಆಗಿಬಿಡ್ತೀನಿ. ಈ ಬೆಳಗ್ಗೆ ಎದ್ದು ಚಿಟ್ಟಿಗೋಸ್ಕರ ಮಾಡುವಂಥ ಕೆಲಸಗಳು ಮಾಡ್ತಾ ಮಾಡ್ತಾ ಒಂದು ಅರ್ಧ ಮುಗಿಯೋದ್ರೊಳಗಡೆ ನಮ್ಮ ಚಿಕ್ಕ ಮೇಡಮ್ ಅವ್ರು ಎದ್ಬಿಟ್ಟಿರ್ತಾಳೆ, ಮತ್ತು ಅವಳನ್ನ ಇಟ್ಕೊಂಡು ಕೆಲವೊಂದಷ್ಟು ಕೆಲಸಗಳು ಲೇಟ್ ಆಗಿಬಿಡುತ್ತೆ. ಇವತ್ತು ನನಗೆ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಬೆಳ್ಳುಳ್ಳಿ ಚಿತ್ರಾನ್ನ ಮಾಡಬೇಕು ಅಂತ ಅನ್ನಿಸ್ತು. ಚಿಟ್ಟಿ ಕೇಳಿದೆ, ಚಿಟ್ಟಿ ಯಾವತ್ತೂ ಮಾಡಿಲ್ಲ, ಮಾಡ್ತೀನಿ ಇವತ್ತು ಅಂದಿದ್ದಕ್ಕೆ ಸರಿ ಮಾಡಮ್ಮ ಅಂತಂದೆ. ಯಾಕಂದರೆ ನಮ್ಮ ತಮ್ಮ ಯಾವಾಗಾದ್ರೂ ಸಣ್ಣಕ್ಕೆ ಈರುಳ್ಳಿ, ಈ ಥರ ಖಾರ ಪುಡಿ ಮತ್ತು ಬೆಳ್ಳುಳ್ಳಿ, ಅದಕ್ಕೆ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂತಾ ಇರ್ತಾನೆ. ಸೊ ಅವಾಗ ನಮ್ಮ ಚಿಟ್ಟಿ ಇಷ್ಟಪಟ್ಟು ತಿಂತಾನೆ. ಸೊ ಅದೇ ಥರ ಇರುತ್ತೆ, ಫ್ಲೇವರ್ಡ್ ರೈಸ್ ಅಂತಲೂ ಕೂಡ ಕರಿಬೋದು ಇದನ್ನು. ಸೊ ಹಾಗೆ ಇರುತ್ತೆ ಅಂತ ಹೇಳಿ ಮಾಡಿದೆ. ತುಂಬ ಸಿಂಪಲ್ ಫ್ರೆಂಡ್ಸ್. ಎಣ್ಣೆ ಹಾಕಿದ್ದೀನಿ, ಹಾಗೆ ಜೀರಿಗೆ, ಸಾಸಿವೆ, ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಆಮೇಲೆ ಬೆಳ್ಳುಳ್ಳಿನ ಸ್ವಲ್ಪ ಪೇಸ್ಟ್ ಥರ, ಮೀನ್ಸ್ ತರತರಿಯಾಗಿ ಚಚ್ಚಿಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಕಿದ್ದೀನಿ. ಇನ್ನು ಕೊತ್ತಂಬರಿ, ಹುಣಸೆ ರಸ ಒಂದು ಅರ್ಧದಷ್ಟು ಹುಣಸೆ ಹಾಕ್ತಾ ಇದ್ದೀನಿ. ಇದನ್ನು ಹಾಕೊಂಡು, ಸೊ ಆಲ್ರೆಡಿ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ, ನೋಡ್ತಿದ್ದೀರಲ್ಲ. ಹುಣಸೆ ಹಣ್ಣು ರಸ ಆ್ಯಡ್ ಮಾಡುವಾಗ ನಾವು ಗ್ಯಾಸ್ ಆನಲ್ಲಿಟ್ಟರೆ ಒಂದು ಸ್ವಲ್ಪ ಟೇಸ್ಟ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ಆಫ್ ಮಾಡಿ ಇವಾಗ ಆ್ಯಡ್ ಮಾಡಿದ್ದೀನಿ. ಇನ್ನು ಪಕ್ಕದಲ್ಲಿ ಆಲ್ರೆಡಿ ರೈಸನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಆ ರೈಸನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ರೆಡಿ ಫ್ಲೇವರ್ಡ್ ರೈಸ್, ಬೆಳ್ಳುಳ್ಳಿ ಫ್ಲೇವರ್ಡ್ ರೈಸ್ ಅಂತ ಕರಿತೀನಿ ಇದಕ್ಕೆ. ಏನೋ ಫ್ರೆಂಡ್ಸ್ ಇವತ್ತು ಮಾಡಬೇಕಂತ ಅನ್ಸುತ್ತೆ. ಎಷ್ಟೊಂದು ಸರಿ ನನಗೆ ಪರ್ಸ್ನಲಿ ಮನೇಲಿ ಸಾಂಬಾರು ಇದ್ದರೂ ಕೂಡ ಒಂದೊಂದು ಸರಿ ಅನ್ನಿಸ್ಬಿಡುತ್ತೆ, ಖಾರ ಪುಡಿ ಮತ್ತು ಎಣ್ಣೆ ಹಾಕೊಂಡು ತಿನ್ನೋಣ ಅನ್ನಕ್ಕೆ ಅಂತೇಳಿ. ಸುಮಾರು ಸರಿ ಆಲ್ರೆಡಿ ನಾನು ಹಂಗೆ ಮಾಡ್ತಾ ಇರ್ತೀನಿ. ಸಮ್ಟೈಮ್ಸ್ ಹೆಂಗೆ ಅಂತಂದರೆ, ಬಿಸಿ ಅನ್ನಕ್ಕೆ ನನಗೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಇದ್ರೂ ಪರವಾಗಿಲ್ಲ, ಎಣ್ಣೆ ಖಾರ ಪುಡಿ ತಿನ್ನೋದಕ್ಕೆ ಸಖತ್ ಇಷ್ಟ. ಇವತ್ತಿಗೂ ಯಾವಾಗಾದ್ರೂ ಒಂದ್ಸರಿ ತಿಂತಾ ಇರ್ತೀನಿ ನಾನು. ಯಾಕಂದರೆ ಚಿಕ್ಕವರಿದ್ದಾಗ ಅದನ್ನು ತಿನ್ನೋವಾಗ ಒಂದು ಮಜಾನೇ ಬೇರೆ ಫ್ರೆಂಡ್ಸ್. ಸಾಂಬಾರು ಇದ್ರೂ ಹೌದು, ಎಷ್ಟೊಂದು ಸರಿ ಸಾಂಬಾರು ಇಲ್ಲದೆ ಇದ್ದಾಗ ನಮ್ಮ ಫ್ಯಾಮಿಲಿ ಮೀನ್ಸ್ ನಮ್ಮ ಮನೇಲಿ ನಮ್ಮದು ಅದೇ ಊಟ ಆಗಿತ್ತು. ಇವತ್ತು ಇದೆ ಹಾಗಾಗಿ ತಿಂತೀವಿ, ಬಟ್ ಅವತ್ತು ಇಲ್ಲದೆ ಇದ್ದಾಗ ಅದೇ ನಮ್ಮದು ಊಟ ಆಗಿತ್ತು. ಅದನ್ನ ನೆನೆಸ್ಕೊಳ್ಳೋಕೆ ತುಂಬ ಇಷ್ಟಪಡ್ತೀನಿ. ಹಾಗೆ ಚಿಟ್ಟಿಗೆ ಇವಾಗ ಹಾಕ್ಕೊಟ್ಟಿದ್ದೀನಿ. ಸೊ ಹೆಂಗಿದೆ ಚಿಟ್ಟಿ ಅಂದಿದ್ದಕ್ಕೆ, ಅಮ್ಮ ಚೆನ್ನಾಗಿದೆ ಅಮ್ಮ ಪರವಾಗಿಲ್ಲ, ಬಾಕ್ಸಿಗೆ ಸ್ವಲ್ಪ ಕಟ್ಟು, ಬಾಕ್ಸಿಗೆ ಸ್ವಲ್ಪ ಕಟ್ಟು ಅಂತ ಹೇಳ್ತಾ ಇದ್ದ. ಸೊ ನೋಡಿ ಆಲ್ರೆಡಿ ಇವಾಗ ನಂದು ಏನು ಆ ಫ್ಲೇವರ್ಡ್ ರೈಸ್ ಮಾಡುವಾಗ ಸ್ವಲ್ಪ ಕ್ಯಾಮ್ರಾ ಅಲ್ಲಾಡ್ತು ಗೊತ್ತಾ, ಅದಕ್ಕೆ ಕಾರಣ ಇವಳೆ ಸಣ್ಣೋಳು ಬಂದು ಹೆಂಗೆ ಆಟಾಡ್ತಿದ್ದಾಳೆ ನೋಡಿ. ಎದ್ದು ಬಿಡ್ತಾಳೆ ಹಂಗೆ ಬೇಗ ಎದ್ದು ನನ್ನ ತಲೆ ತಿಂತಾಳೆ. ಸೊ ಇವಳಿಗೆ ನಿನ್ನೆ ಹಾಕಿರೋ ಡ್ರೆಸ್ಸನ್ನೇ ಹಾಕಿದ್ದೀನಿ. ರಾತ್ರಿ ಅಂತೂ ಚೇಂಜ್ ಮಾಡೋಕ್ಕಾಗಲಿಲ್ಲ, ನಿನ್ನೆ ಪೂರ್ತಿ ಅತ್ತೆ ಮನೆಗೆ ಅಲ್ಲಿ ಇಲ್ಲಿ ಟ್ರಾವೆಲ್ ಆಯಿತು. ಸೊ ಇನ್ನು ಇವಳಿಗೆ ಸ್ನಾನ ಮಾಡಿಸ್ಬೇಕು, ಮಧ್ಯಾಹ್ನದ ಮೇಲೇ ಮಾಡಿಸೋದು. ಅವಳು ಮಾಡ್ಕೊಳ್ತಾಳೆ ಅಂತಂದರೆ ಬೆಳಗ್ಗೆ ಮಾಡಿಸ್ಬೋದು, ಇಲ್ಲ ಅಂತಂದರೆ ಬೇರೆ ಕೆಲಸಗಳಿತ್ತು ಅಂತಂದರೆ ನಾನು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ನಾನು ಫ್ರೆಶ್ ಆಗಿ ಅವ್ರನ್ನ ಫ್ರೆಶ್ ಮಾಡ್ಕೊತಾ ಇರ್ತೀನಿ. ಸೊ ಇನ್ನು ಅದಾಗಿದ ತಕ್ಷಣ ಹಾಲು ತಂದಿದ್ರು ಜಯಂತ್, ಅದನ್ನು ಕೂಡ ಬಿಸಿಗಿಟ್ಟಿದ್ದೀನಿ. ಜಯಂತ್ ಅವರು ಕೆಲವೊಮ್ಮೆ ಅವರು ಕೂಡ ಚಿಟ್ಟಿ ಜೊತೆನೇ ಹೊರಡೋದಕ್ಕೆ ರೆಡಿ ಆಗ್ತಾರೆ. ಇನ್ನು ಕೆಲವೊಮ್ಮೆ ಟೈಮ್ ಇದೆ ಅಂತಂದಾಗ ಚಿಟ್ಟಿನ ಬಿಟ್ಟು ಬಂದು ಆಮೇಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾರೆ. ಇವತ್ತೇನಿಲ್ಲ, ಸ್ವಲ್ಪ ಅರ್ಜೆಂಟ್ ಇತ್ತು, ನಿನ್ನೆ ಎಲ್ಲ ಫುಲ್ ರಜೆ ಹಾಕಿದ್ದಾರೆ ಅಂತ ಹೇಳಿ. ಸೊ ಅವರು ಕೂಡ ಆಲ್ರೆಡಿ ರೆಡಿ ಆಗಿದ್ದಾಯಿತು. ಚಿಟ್ಟಿನ ಬಿಟ್ಟು ಅವ್ರು ಕೂಡ ವರ್ಕ್ ಹಾಗೆ ಜಾಯಿನ್ ಹೋಗ್ಬಿಡ್ತಾರೆ. ಆಮೇಲೆ ಇಲ್ಲಿ ನೋಡಿ ಹೆಂಗೆ ತಲೆ ತಿಂತಾಳೆ ಅವ್ರ ಅಪ್ಪಂಗೆ. ಸೊ ಅಟ್ಲೀಸ್ಟ್ ಜಯಂತ್ ಅಥವಾ ನಾನು ಇಬ್ಬರಲ್ಲೊಬ್ಬರು ಇರಲೇಬೇಕು ಇವಳನ್ನ ಮೇಂಟೈನ್ ಮಾಡಬೇಕು ಅಂತಂದರೆ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಅಪ್ಪ ಹೊರಟು ನಿಂತ್ರೆ ಸಾಕು ಟಾಟಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮತ್ತೆ ಹಂಗಂತ ಅವಳು ಹಿಂದಕ್ಕೆ ಬರಲ್ಲ, ಅವಳು ಸಮೇತ ಜೊತೆಲೇ ಹೋಗಬೇಕು, ನನಗೆ ಟಾಟಾ ಮಾಡಬೇಕು. ಸೊ ಅವಳದು ಅದು ಇಷ್ಟ, ಬಟ್ ಏನು ಮಾಡೋದು, ಆಟಾಡಿಸಿ ಆಟಾಡಿಸಿ ಹೋಗ್ತಾರೆ. ಬಿಟ್ಟು ಹೋಗುವಾಗಂತೂ ಭಾರಿ ತರಲೆ ಕೆಲಸ ಮಾಡ್ತಾಳೆ. ಅವಳು ಮಾಡೋದು ನೋಡಿ ಜಯಂತ್ ಅಷ್ಟೇ ಖುಷಿ ಪಡ್ತಾರೆ ಟಾಟಾ ಮಾಡ್ಕೊಂತ. ಈ ಕಾಲು ಬಂದಿದ್ದೇ ತಡ ಫ್ರೆಂಡ್ಸ್, ಮನೇಲಿ ಹಿಂಗೆ ಓಡಾಡ್ತಾನೆ ಇರ್ತಾಳೆ, ಒಂದು ಜಾಗದಲ್ಲಿ ಸುಮ್ಮನೆ ಕೂರೋದೇ ಇಲ್ಲ. ಪುಟು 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 ಅಂತ ಅವಳು ನೋಡೋದಕ್ಕೆ ಒಂಥರ ಖುಷಿ, ಬಟ್ ಅಷ್ಟೇ ತಲೆ ತಿಂತಾಳೆ. ನೀವು ಇಮ್ಯಾಜಿನೇ ಮಾಡಬೇಡಿ ಅಷ್ಟು ತಲೆ ತಿಂತಾಳೆ. ಒಂದು ಜಾಗದಲ್ಲಿ ಇರ್ತಾಳೆ, ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ರೆ ಮತ್ತೆ ಇನ್ನೆಲ್ಲೋ ಯಾವುದೋ ಒಂದು ಮೂಲೆಗೆ ಹೋಗಿರ್ತಾಳೆ.
ಏಯ್ ಏಯ್ ಏಮಿದೆ?
ಇಲ್ಲಿ ನೋಡಿ ಇವಾಗ ಇಲ್ಲಿ ಸೀದಾ ಬಂದು ಇಲ್ಲಿ ಒಳಗಡೆ ಬಂದು ಪೌಡರ್ ಡಬ್ಬ ತಗೊಂಡು ಆ ಬಾಕ್ಸಲ್ಲಿರೋದೆಲ್ಲ ಕೆಳಗಡೆ ಬೀಳಿಸಿ, ಇದೇ ಕಿತಿಮಿ.
ಆ ಛೀ ಆಯ್ತಾ?
ತುಂಬ ಅಂದರೆ ತುಂಬ ಕಿತಿಮಿ ಅಂತಂದರೆ ಇದೆ. ಇವಳಿಂದ ಚಿಕ್ಕ ಪುಟ್ಟ ವಸ್ತುಗಳೆಲ್ಲ ಎಲ್ಲೆಲ್ಲಿ ಮಿಸ್ ಆಗ್ತಾ ಇದಾವೋ ಗೊತ್ತೇ ಆಗ್ತಾ ಇಲ್ಲ. ಆ ಲಿಫ್ಟಿಕ್ಗಳನ್ನ ಎಲ್ಲ ಎಲ್ಲೆಲ್ಲಿ ಬಿಸಾಕಿರ್ತಾಳೋ ಗೊತ್ತೇ ಆಗ್ತಾ ಇಲ್ಲ. ನಾನು ನೋಡಿದ್ರೆ ಎಷ್ಟು ನೀಟಾಗಿ ಸ್ಟೋರ್ ಮಾಡಿಟ್ಟಿರ್ತೀನಿ, ಬಟ್ ಇವಳಿಂದ A to Z ಎಲ್ಲದೂ ಕೂಡ ಪ್ರಾಬ್ಲಮ್ ಆಗ್ತಾಯಿದೆ.
ಸೈ ಕೊಡುಕೆ, ಸೈ ಕೊಡುಕೆ, ಸೈ ಕೊಡುಕೆ.
ಮತ್ತು ಬಟ್ಟೆ ಕೂಡ ರಾಶಿ ಇದೆ ಇನ್ನು ಮಡಚುವಂಥದ್ದು, ನಾನು ಇದನ್ನೆಲ್ಲ ಮಡ್ಚ್ಕೋಬೇಕು. ಸೊ ಈ ಥರದ್ದು ಚಿಕ್ಕ ಪುಟ್ಟ ಕೆಲಸಗಳಾದ್ಮೇಲೆ ನಾನು ಫ್ರೆಶ್ ಆಗೋದು, ಮಕ್ಕಳು ಫ್ರೆಶ್ ಆಗೋದು. ಇನ್ನು ಬಟ್ಟೆಗಳು ಮೊನ್ನೆ ಎಲ್ಲ ಸ್ಟಾಕ್ ಇಟ್ಕೊಂಡ್ಬಿಟ್ಟಿದ್ವಿ, ಒಗೆಯುವಂಥದ್ದು ಎಲ್ಲ ಕೂಡ ಕ್ಲೀನ್ ಆಯಿತು. ಇನ್ನು ಲಾಸ್ಟ್ ರೌಂಡು ಇವಾಗ ವಾಷಿಂಗ್ ಮಿಷನ್ಗೆ ಹಾಕಿ ನಾನು ವಾಷಿಂಗ್ ಮಿಷನ್ನ ಆನ್ ಮಾಡಿ ಒಳಗಡೆ ಬಂದು ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ಕೊತಾ ಇದ್ದೀನಿ. ಅಷ್ಟರೊಳಗಡೆ ನಮ್ಮ ಮಿಟ್ಟು ಕೂಡ ಎದ್ದಾಯಿತು, ಅವಳಿಗೊಂದ್ಸರಿ ಹಾಲು ಕೊಟ್ಟು ಸೊ ಇದೆಲ್ಲ ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ಬೆಡ್ಶೀಟ್ ಒಂದು ಏನಕ್ಕೆ ಬಿಟ್ಟಿದ್ದೀನಿ ಅಂದರೆ ಎಮರ್ಜೆನ್ಸಿ ಮಿಂಚು ಮಲಗಿಸುವಾಗ ಅದ್ರ ಮೇಲೆ ಮಲ್ಕೋಬೇಕು ಅಂತ ಅಷ್ಟೇ. ಇನ್ನು ಕಿಟಕಿಲಿ ಹಾಕಿರುವಂಥ ನಿನ್ನೆ ಹಾಕಿರುವಂಥ ಬಟ್ಟೆ ಎಲ್ಲ ತೆಗೆದು ಕೆಳಗೆ ಹಾಕೊಂಡು ಮಡ್ಚ್ಬೇಕೀಗ. ಯಾರಿಗೆ ಸೆಟ್ ಆಗಿದ್ದು ಇಲ್ಲೋ ಗೊತ್ತಿಲ್ಲ ಬೆಡ್, ಈ ಬೆಡ್ ಮಾತ್ರ ನಮ್ಮ ಮಿಂಚುಗೆ ಪರ್ಫೆಕ್ಟ್ ಹೈಟು. ಎಷ್ಟು ಚೆನ್ನಾಗಿ ಅವಳೇ ಒಬ್ಬಳೇ ಹೋಗಿ ಹತ್ತುತ್ತಾಳೆ, ಇಳಿತಾಳೆ, ಅದನ್ನೊಂಥರ ದೊಡ್ಡದಾಗಿ ಫೀಲ್ ಮಾಡ್ತಿದ್ದಾಳೆ. ನನಗೆ ಅದು ಅವಳ ಹತ್ತೋದು ಇಳಿಯೋದು ನೋಡೋದೇ ಭಾರಿ ಖುಷಿ ಅನಿಸುತ್ತೆ. ಇನ್ನು ನಾನಿಲ್ಲಿ ಬಟ್ಟೆ ಎಲ್ಲ ಮಡ್ಚ್ಕೋಬೇಕು ಅಂತೇಳಿ ಕುತ್ಕೊಂಡಿದ್ದೀನಿ.
ಅವರಕ್ಕ ಇವಳನ್ನ ಆಟ ಆಡಿಸ್ಕೊಂತ ಜೊತೆಲಿ ಇಟ್ಕೊಂಡಿದ್ದಾಳೆ. ನನಗೆ ಇವರಿಬ್ಬರದು ನೋಡೋದಕ್ಕೆ ಭಾರಿ ಇಷ್ಟ ಆಗುತ್ತೆ.
ಅಯ್ಯೋ ಯಾರಮ್ಮ
ಯಾಕಂದರೆ ನಮ್ಮ ಮಿಟ್ಟು ಭಾರಿ ಮೆಚೂರ್ಡ್ ಫ್ರೆಂಡ್ಸ್.
ಅಕ್ಕ ಹತ್ರ ಗುದ್ದೆನಾ?
ಅವಳಿಗೆ ಎಷ್ಟು ಚಂದ ಅವಳನ್ನ ಆಟ ಆಡಿಸ್ತಾಳೆ ಅಂದರೆ.
ಅಯ್ಯೋ ಅಯ್ಯೋ ಅಯ್ಯೋ, ಹಾ ಹಾ ಎಂದಯ್ಪ ಹಾ.
ಸೊ ಆಟ ಆಡ್ಸಕ್ಕಂತ ಹೋಗ್ತಾಳೆ, ಬಟ್ ಏನು ಮಾಡೋದು, ಮಿಟ್ಟು ಮಿಂಚುನ ಆಟ ಆಡ್ಸಲ್ಲ, ಮಿಂಚುನೇ ಮಿಟ್ಟುನ ಆಟ ಆಡಿಸ್ತಾಳೆ ಪಾಪ.
ಅಯ್ಯೋ ದೇವ, ಬಡ್ಸಿದ್ಯಾ?
ಸಮ್ಟೈಮ್ಸ್ ಆಟ ಆಡೋ ಭರದಲ್ಲಿ ಪಾಪ ಮಿಟ್ಟು ಏಟ್ ಬೀಳುತ್ತೆ, ಆದರೂ ಕೂಡ ಏನು ಅನ್ನಲ್ಲ.
ಒಳ್ಳೆ ಬಡ್ಸ್ಕೊಂಡ್ಲಾ
ಇನ್ನು ಇಬ್ರಿಗೂ ಕೂಡ ಒಂದು ಸ್ವಲ್ಪ ತುಪ್ಪ ಅನ್ನ ತಿನ್ನಿಸ್ತಾ ಇದ್ದೀನಿ. ಇವಾಗ ಹೆಂಗೂ ರೈಸ್ ಮಾಡಿದ್ನಲ್ವಾ, ಸೊ ಆ ಥರ ಬಿಸಿ ರೈಸ್ ಮಾಡಿದ್ದೀನಿ ಅಂತಂದಾಗ ಇವರಿಬ್ರಿಗೆ ಅಂತಲೇ ಸ್ವಲ್ಪ ಅನ್ನ ತೆಗೆದಿಟ್ಟಿರ್ತೀನಿ ನಾನು.
ಬಿಟ್ಟು. ಹಾ.
ಏನಾದರೂ ಸಾಂಬಾರು ಅಥವಾ ಒಗ್ಗರಣೆ ಏನಾದರೂ ಮಾಡ್ತಾ ಇದ್ದೀನಿ ಅಂತಂದರೆ ವಿತೌಟ್ ಖಾರ ಹಾಕದೇ ಇರೋಂಥ ತೆಗೆದಿಟ್ಟಿರ್ತೀನಿ, ಅದ್ರ ಜೊತೆಲಿ ಮಿಕ್ಸ್ ಮಾಡಿ ತಿನ್ನಿಸ್ತೀನಿ. ಇನ್ನು ಏನೂ ಇಲ್ಲ ಅಂತಂದಾಗ ತುಪ್ಪ ಅನ್ನ ತಿನ್ನಿಸ್ತೀನಿ ಬಿಸಿ ಅನ್ನ ಇದ್ದಾಗ. ಸೊ ಅನ್ನನೂ ಮಾಡಿಲ್ಲ ಅಂತಂದಾಗ ಅವ್ರಿಗಂತಾನೆ ಸಪ್ರೇಟಾಗಿ ಮಾಡ್ತೀನಿ. ಸೊ ಹೋಗಿ ತುಂಬ ದಿನ ಆಗಿತ್ತು ಫ್ರೆಂಡ್ಸ್, ಇವತ್ತು ಸ್ಕ್ರಬ್ ಮಾಡಿಕೊಂಡೆ. ಸ್ಕ್ರಬ್ ಮಾಡಿಕೊಂಡು ಫೇಸ್ ಪ್ಯಾಕ್ ಹಾಕಿ ಇವಾಗ ಫೇಸ್ ಪ್ಯಾಕ್ ಅನ್ನೋದು ಡ್ರೈ ಆಗೋದ್ರೊಳಗಡೆ ಅಷ್ಟು ಬಟ್ಟೆನೂ ಮಡಚಿ ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈ ಮಧ್ಯೆ ಜಾಸ್ತಿ ಓಡಾಡಿದ್ದಕ್ಕೂ ಮತ್ತು ಸ್ಕಿನ್ ಕೇರ್ ಮಾಡದೇ ಇರೋದಕ್ಕೂ ಮತ್ತು ಮೇಕಪ್ಸ್ ಎಲ್ಲ ಹಾಕ್ತಾ ಇದ್ದೀನಿ, ಹಾಗಾಗಿ ನನ್ನ ಸ್ಕಿನ್ ಸ್ವಲ್ಪ ಡಿಸ್ಟರ್ಬ್ ಆಗಿದೆ ಅಂತ ಗೊತ್ತಾಯಿತು. ಸೊ ಅದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕಲ್ವಾ. ಸ್ಕ್ರಬ್ ಕೂಡ ಮಾಡಿಕೊಂಡು ಒಂದು ವಾರದ ಮೇಲೆ ಆಯ್ತು ಅನ್ಸುತ್ತೆ ಫ್ರೆಂಡ್ಸ್, ಹಾಗಾಗಿ ಸ್ಕ್ರಬ್ ಮಾಡಿಕೊಂಡೆ. ಸ್ಕ್ರಬ್ ಮಾಡಿಕೊಂಡು ಫೇಸ್ ಪ್ಯಾಕ್ ಹಾಕಿದ ತಕ್ಷಣ ಒಂದು ಸ್ವಲ್ಪ ಗ್ಲೋ ಬಂತು ಮತ್ತು ಸ್ಮೂತ್ ಆಯಿತು ಸ್ಕಿನ್ನು.
ಆಲ್ರೆಡಿ ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಈ ವಿಂಟರ್ ಸೀಸನಲ್ಲಿ ಮತ್ತೆ ಎಕ್ಸ್ಟ್ರಾ ಡ್ರೈ ಆಗ್ತಾ ಇರುತ್ತೆ. ಹೆಂಗೆ ಅನ್ಸುತ್ತೆ ಅಂತಂದರೆ, ಮುಂಚೆ ಎಲ್ಲ ಫೇಸ್ ವಾಶ್ ಮಾಡಿ ಹಾಗೆ ಬಿಟ್ಬಿಡ್ತಿದ್ನಲ್ಲ, ಇವಾಗ ಹಂಗೆ ಬಿಡೋದಕ್ಕೆ ಆಗೋದೇ ಇಲ್ಲ ಫ್ರೆಂಡ್ಸ್. ಹೆಂಗೆ ಅಂತಂದರೆ ಒಂಥರ ಬರ್ನ್ಔಟ್ ಆಗ್ತಾ ಇರೋಂಥ ಸೆನ್ಸೇಷನ್ ಆಗ್ತಾ ಇರುತ್ತೆ, ಫುಲ್ ಉರಿ ಉರಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಮಾಯ್ಶ್ಚರೈಸರ್ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡಿದ್ದೀನಿ ಇತ್ತೀಚೆಗೆ. ಮತ್ತು ಲಿಪ್ ಬಾಮ್ ಅಂತೂ ಮಿಸ್ಸೇ ಮಾಡಲ್ಲ ಫ್ರೆಂಡ್ಸ್. ನನಗೆ ವಿತೌಟ್ ಲಿಪ್ ಬಾಮ್ ಇರಂಗೆ ಆಗಲ್ಲ, ಯಾಕಂದರೆ ಅಷ್ಟು ಇರಿಟೇಷನ್ ಆಗುವಂಥ ಲಿಪ್ಸ್ ನನಗೆ. ಸೊ ಅದು ಮುಂಚೆಯಿಂದನೂ ಹಾಗೆ, ಇತ್ತೀಚೆಗೆ ಹೆಂಗೋ ಇದನ್ನೆಲ್ಲ ಕಂಡ್ಕೊಂಡು ಮೇಂಟೈನ್ ಮಾಡ್ತಿದ್ದೀನಿ ಅಂತ ಹೇಳ್ಬೋದು. ಇನ್ನು ನಂದು ಫ್ರೆಶ್ ಅಪ್ ಅಂತ ಬಂತು ಅಂತಂದರೆ ಮಧ್ಯಾಹ್ನದ ಮೇಲೇ ಫ್ರೆಂಡ್ಸ್. ನನಗೆ ಏನಾದರೂ ಕೆಲಸ ಇತ್ತು ಅಂತಂದರೆ ಮಾತ್ರ ಅಥವಾ ಪೂಜೆಗಳಿದ್ರೆ ಮಾತ್ರ ಬೆಳಗ್ಗೆದೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಏನೂ ಇಲ್ಲ ಅಂತಂದಾಗ ಇವ್ರದ್ದೆಲ್ಲ ಮುಗಿಸ್ಕೊಂಡು ಮನೇಲಿ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇಡೀ ದಿನ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗ್ತಾ ಇರಲ್ಲ ನನಗೆ. ಸೊ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಅಂತೇಳಿ ಇವತ್ತು ಬೇಳೆ ಮೂಲಂಗಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಜಯಂತ್ ಬಂದ ತಕ್ಷಣ ಸ್ವಲ್ಪ ಅವ್ರಿಗೆ ಮಿಂಚುನ ಒಪ್ಪಿಸಿ ನಾನು ನನ್ನ ಕೆಲಸ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಇಲ್ಲ ಅಂತಂದರೆ ನನ್ನ ಅವಳು ಸುತ್ತಾ ಇರಬೇಕು, ಇಲ್ಲಾಂದರೆ ಅವಳು ನನ್ನ ಸುತ್ತಾ ಇರ್ತಾಳೆ, ಹಿಂಗಾಗ್ಬಿಡುತ್ತೆ. ಇನ್ನು ಮೇಡ್ ಬರೋದು ಕೂಡ ಮಧ್ಯಾಹ್ನದ ಮೇಲೇ ಒಂದು 12 ಗಂಟೆ ಮೇಲೆ ಬರ್ತಾರೆ. ಸೊ ಹಾಗಾಗಿ ಬೆಳಗ್ಗೆಯಿಂದ ನಾನು ಏನು ಮಾಡ್ಕೊತೀನಿ, ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊತೀನಿ. ಅವ್ರು ಬರೋ ಹೊತ್ತಿಗೆ ನಂದು ಏನಾದರೂ ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಮುಗಿಸ್ಕೊಂಡು ಅವ್ರ ಜೊತೆನೇ ನಾನು ಕೆಲವೊಂದಷ್ಟು ಕ್ಲೀನ್ ಮಾಡ್ಕೊಳ್ಳೋದು, ಕೆಲವೊಂದಷ್ಟು ಏನು ಅರೇಂಜ್ ಮಾಡ್ಕೊಳ್ಳೋದು, ಅಡುಗೆ ಮಾಡೋದು ಮಾಡ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನಕ್ಕೆ ನಾನು ಅನ್ನ ಮಾಡ್ಕೊಂಡಿದ್ದೀನಿ, ಹಾಗೆ ಬೇಳೆ ಮೂಲಂಗಿ ಸಾಂಬಾರು ರೆಡಿ ಆಯಿತು. ಇನ್ನು ಇವರಿಬ್ಬರಿಗೆ ಸಣ್ಣವ್ರಿಗೆ ಏನು ಅಡುಗೆ ಅಂತಂದರೆ ಅನ್ನ ಬಿಸಿ ಅನ್ನ ಮಾಡಿದ್ದೀನಿ ಹೆಂಗು. ಸೊ ಬೇಳೆ ಮೂಲಂಗಿ ಇನ್ನೂ ಒಗ್ಗರಣೆ ಕೊಡೋದಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಲೋಟದಲ್ಲಿ ತೆಗೆದಿಟ್ಕೊಂಡು ಆಮೇಲೆ ಒಗ್ಗರಣೆ ಕೊಡೋದು. ಮತ್ತು ಅದರಲ್ಲೂ ಇವ್ರಿಗೆ ಒಂದೊತ್ತಿಗೆ ಆಗೋಷ್ಟು ಮಾತ್ರ ನಾನು ತೆಗೆದಿಟ್ಟಿರ್ತೀನಿ, ಮತ್ತೆ ಜಾಸ್ತಿ ತೆಗೆದಿಡಲ್ಲ. ಯಾಕೆಂದರೆ ಇಟ್ಟರು ಕೂಡ ವೇಸ್ಟ್ ಆಗಿಬಿಡುತ್ತೆ. ಅವರು ಸಮ್ಟೈಮ್ಸ್ ತಿನ್ನಲ್ಲ ಫ್ರೆಂಡ್ಸ್. ಇವಾಗ ಏನೋ ಬಿಸಿ ಇತ್ತಾ ಅನ್ನನ ರುಬ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿ ಈ ಥರ ಸಣ್ಣಕ್ಕೆ ಚೆನ್ನಾಗಿ ಅಂದರೆ ಅಕ್ಕಿ ಅನ್ನೋದು ರವೆ ಥರ ಆಗಿರಬೇಕು. ಹಾಗಿದ್ದಾಗ ನನಗೆ ಬೇಗ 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 ತಿನ್ನಿಸ್ಬಿಡ್ತೀನಿ ಅವ್ರಿಗೆ. ಸೊ ಈಗ ಅನ್ನನ ಲೋಟದಲ್ಲಿ ರುಬ್ಕೊಂಡು ಸಾಂಬಾರು ಏನು ರೆಡಿ ಇಟ್ಟಿದ್ನಲ್ಲ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿ ಚೆನ್ನಾಗಿ ಕಲ್ಸ್ಕೊತಿದ್ದೀನಿ. ಮಕ್ಕಳಿಗೆ GRBನೇ ಯೂಸ್ ಮಾಡ್ತಾ ಇದ್ದೀನಿ, ಅದು ಇತ್ತೀಚೆಗೆ ಸೆಟ್ ಆಗಿಬಿಟ್ಟಿದೆ ನಮಗೆ. ಇನ್ನು ರೀಸೆಂಟ್ಲಿ ದೊಡ್ಡ ಡಬ್ಬ ಖಾಲಿ ಆಯಿತು ಅಂತೇಳಿ ಜಯಂತ್ಗೆ ಎಮರ್ಜೆನ್ಸಿ ಒಂದು ಡಬ್ಬ ತೊಗೊಂಬ, ಮನೇಲಿ ಅಸಲು ಏನೂ ಇಲ್ಲ ಅಂತಂದಾಗ ಸ್ವಲ್ಪ ಅಂದರೆ ಮೀನ್ಸ್ ಕೆಲವೊಮ್ಮೆ ನಾನು ತುಪ್ಪನೇ ಅಲ್ವಾ ತಿನ್ನಿಸೋದು ಇವ್ರಿಗೆ, ಹಂಗಿದ್ದಾಗ ನನಗೆ ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ, ಏನು ತಿನ್ನಿಸ್ಲಿ ಅಂತಂದಾಗ ಚಿಕ್ಕ ಡಬ್ಬಿ ಮೊನ್ನೆ ಅಂಗಡಿಗೆ ಹೋಗಿದ್ರಂತೆ, ಅದು ಕಂಡಿದೆ ಅಂತ ಹೇಳಿ ತಂದಿಟ್ಟಿದ್ರು. ಅದು ಆಲ್ರೆಡಿ ಖಾಲಿ ಆಗೋದಕ್ಕೆ ಬಂದುಬಿಟ್ಟಿದೆ.
ಬೈರು
ಚಿಕ್ಕ ಡಬ್ಬ ಆಲ್ಮೋಸ್ಟು ಹತ್ತತ್ರ ಒಂದು 3-4 ದಿನ ಆಗಬಹುದು.
ಆ ಮಿಂಚು ಬೈರು
ಯಾಕೆಂದರೆ ಮಕ್ಕಳಿಗೆ ಏನು ತಿನ್ನಿಸ್ತೀನಿ ಅದರಲ್ಲೆಲ್ಲ ಹಾಕಿ ಕೊಡ್ತಾ ಇರ್ತೀನಿ ನಾನು.
ಬೈರು ಹೆಂಗ್ ಬೈರು
ಸಮ್ಟೈಮ್ಸ್ ನನಗೆ ಇಷ್ಟ ಆಯಿತಾ ನಾನು ಕೂಡ ಹಾಕೊಂಡು ತಿಂತಾ ಇರ್ತೀನಿ. ಸೊ ಹಾಗಾಗಿನೇ ಖಾಲಿ ಆಗಿಬಿಡುತ್ತೆ.
ಪಡೆ ಪಡೆ ಪಡೆ
ಇನ್ನು ಇವರಿಬ್ರಿಗೂ ಊಟ ಮಾಡಿಸಿ ಇವ್ರದ್ದು ಹೊಟ್ಟೆ ತುಂಬಿದೆ ಅಂತಂದಾಗ ನಾನು ಹೋಗಿ ಊಟ ಮಾಡ್ಕೊಂತ ಅವ್ರ ಹತ್ರನೇ ಆಟಾಡ್ಕೊಂತ ಕುತ್ಕೊಂಡು ಇವಾಗ ಊಟ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮದು ಮಿಂಚಕ್ಕಿಂದ ಆಟಗಳೆಲ್ಲ ನೋಡ್ಕೊತ, ಆಮೇಲೆ ಇದು ಚಿಕ್ಕ ನಾಯಿ ಮರಿ ಬಂದು ಲಾಸ್ಟ್ ಮಿಂಚು ಬರ್ತಡೇ ದಿನ ಗಿಫ್ಟಾಗಿ ಬಂದಿರೋದು. ಎಷ್ಟು ಇಷ್ಟ ಆಗಿದೆ ಗೊತ್ತಾ ನಮಗೆ, ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಗಿದೆ. ಮಿಂಚುಗೆ ಹೇಳಿ ಮಾಡಿಸ್ದಂಥದ್ದು ಅದು. ಅದ್ರ ಮೇಲೆ ಎಷ್ಟು ಚೆನ್ನಾಗಿ ಕುತ್ಕೊಂಡು ಆಟ ಆಡ್ತಾಳೆ ನೋಡಿ, ಅವಳಿಗೆ ಆಟ ಆಡಿ ಕುತ್ಕೊಳ್ಳೋದಕ್ಕೆ ಇದೆಲ್ಲ ಸಖತ್ ಸೂಟ್ ಆಗಿಬಿಟ್ಟಿದೆ. ಆಮೇಲೆ ಅದಕ್ಕೆ ಒಂದು ಹೆಸರು ಕೂಡ ಇಟ್ಟಿದ್ವಿ ನಾವು, ಬೈರು ಅಂತೇಳಿ. ಕೆಲವೊಮ್ಮೆ ಅವಳು ಅತ್ತಾಗ ಅವಳು ಊಟ ಮಾಡದೇ ಇದ್ದಾಗ ಬೈರಿಗೆ ಹೇಳ್ತೀನಿ, ಏ ಬೈರು ಬಾಯಲ್ಲಿ ಬಾಯಲ್ಲಿ ಅಂತ ತಕ್ಷಣ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅವಳು. ಇದರದೆಲ್ಲ ಅವ್ರ ಜೊತೆ ನಾನು ಕೂಡ ಚಿಕ್ಕವಳಾಗಿ ಆಟ ಆಡ್ಕೊತಿರ್ತೀನಿ. ಬಟ್ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಈ ಪೆಟ್ಸ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ಬಟ್ ಇದು ನೋಡಿದಾಗಿಂದ ತರಬೇಕು ಮನೆಗೆ ಅಂತ ಆಸೆ ಆಗಿಬಿಟ್ಟಿದೆ. ಈ ಗೊಂಬೆ ಸ್ಪೆಷಲಿ, ಈ ಗೊಂಬೆ ಅಷ್ಟು ಇಷ್ಟ ಆಗಿದೆ. ಈ ಗೊಂಬೆ ಜೊತೆ ಆಡ್ತಿರೋ ಈ ಗೊಂಬೆ ಅಂತೂ ಇನ್ನೂ ಇಷ್ಟ. ಯಾವ ಲೆವೆಲಿಗೆ ಮುದ್ದಾಗಿ ಆಟಾಡ್ತಾಳೆ ನೋಡಿ ಇದ್ರ ಮೇಲೆ ಕೂತ್ಕೊಂಡು. ಹೋಗಮ್ಮ ಅದ್ರ ಮೇಲೆ ಕೂತ್ಕೊ ಹೋಗು ಅಂದಿದ ತಕ್ಷಣ ಹೋಗಿ ಈ ಥರ ಆಟ ಆಡ್ಕೊತ ಕೂತ್ಕೊಂಡ್ಬಿಡ್ತಾಳೆ.
ಬೈರು ಮುಂದೆ ಕುಚ್ಚಪ್ಪಮ್ಮ, ಬೈರು ಮಿಂದ ಮಿಂಚು ಬೈರು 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 ಮಿಂದ ಕುಚ್ಚಪ್ಪು. ಸೊ ಫ್ರೆಂಡ್ಸ್, ಅವರಿಬ್ಬರನ್ನ ಮಲಗಿಸಿ ಇವಾಗ ನಾನು ಫ್ರೆಶ್ ಅಪ್ ಆಗಿದ್ದೀನಿ. ಆ್ಯಕ್ಚುಲಿ ಅವರಿಬ್ಬರನ್ನ ಫ್ರೆಶ್ ಅಪ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಬಿಸಿ ನೀರು ಹೋಗಿ ಬಿಟ್ಟಿದ್ದೀನಿ. ನೀರೆಲ್ಲ ಫುಲ್ ಬಿಸಿಯಾಗಿ ಬಂದಿದೆ. ಮೇಲ್ಗಡೆ ನೆಲ್ಲಿ ಬಿಟ್ಟಿಲ್ಲ ಅವರು, ನಾನು ನೋಡ್ಕೊಂಡಿಲ್ಲ. ಎಷ್ಟು ಬಿಸಿಯಾಗಿತ್ತು ಅಂತಂದರೆ ಬೇಡಪ್ಪ ರಿಸ್ಕ್ ಅಂತ ಹೇಳಿ ಫುಲ್ ಸುಡ್ತಾ ಇದೆ. ಹಾಗಾಗಿ ಅವರಿಬ್ಬರನ್ನ ಮಲಗಿಸ್ದೆ ಫಸ್ಟು. ಇವಾಗ ಎದ್ದ ತಕ್ಷಣ ಫ್ರೆಶ್ ಮಾಡಿದ್ರೆ ಆಯಿತು ಅಂತ ಹೇಳಿ ಸ್ನಾನ ಮಾಡಿಸ್ತಿದ್ದೆ, ಪರವಾಗಿಲ್ಲ, ಒಂದು ಸ್ವಲ್ಪ ಸಣ್ಣೊಳಗೆ ಒಂದೆರಡು ಚೊಂಬು ಹಾಕಿದ್ರೆ ಆಯಿತು ಅಂತ ಹೇಳಿ ನೀರಿಟ್ಟು ಇವಾಗ ನಾನು ಹೋಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದು ಕುತ್ಕೊಂಡಿದ್ದೀನಿ. ಇನ್ನೇನು ಚಿಟ್ಟಿ ಬರೋ ಅಂತ ಟೈಮ್ ಆಯಿತು ಅಂತೇಳಿ. ಸೊ ಇದೇ ಕತೆ ಆಗುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಾಗಿ ಮನೆ ಕೆಲಸ ಮುಗಿಸ್ಕೊಂಡು ಅವ್ರಿಗೆ ಊಟ ಅವ್ರನ್ನ ಮೇಂಟೈನ್ ಮಾಡೋದ್ರೊಳಗಡೆ ಸಂಜೆ ಆಗಿಬಿಟ್ಟಿರುತ್ತೆ, ನನಗೆ ರೆಸ್ಟ್ ಮಾಡೋದಕ್ಕೆ ಟೈಮೇ ಸಿಗಲ್ಲ. ಆ್ಯಂಡ್ ಇನ್ನೊಂದು ಏನಂತಂದರೆ, ರೀಸೆಂಟ್ಲಿ ಕೇಳಿದ್ರಲ್ಲ ದಿವ್ಯಾ ನೀವು ಇತ್ತೀಚೆಗೆ ಆಗ್ತಿರೋಂಥ ಡ್ರೆಸ್ಸಸ್ ಬಗ್ಗೆ ಹೇಳಿ ಅಂತೇಳಿ. ಸೊ ನಾರ್ಮಲ್ ನಾನು ಈ ಥರ ಡೈಲಿ ವಿಯರ್ಸ್ ಕುರ್ತಾ ಸೆಟ್ಸ್ನ ತೊಗೊಂಡ್ಬಿಟ್ಟಿದ್ದೀನಿ. ನನಗೆ ಒಂದು ಎರಡು ತೊಗೊಳೋದಕ್ಕೆ ಇಷ್ಟ ಆಗಲ್ಲ, ತೊಗೊಂಡ್ರೆ ಸ್ವಲ್ಪ ಏನು ಕ್ವಾಂಟಿಟಿ ಸ್ವಲ್ಪ ಕೋಂಬೋದ್ರಲ್ಲಿ ತೊಗೊಳೋಕೆ ತುಂಬ ಇಷ್ಟ. ಸೊ ಹಂಗೆ ಲಾಸ್ಟ್ ಟೈಮ್ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಿರೋದು ಝಾನ್ಸಿ ಫ್ಯಾಷನ್ ಅಂತೇಳಿ. ಪರ್ಸ್ನಲಿ ನಂಗೆ ತುಂಬ ಇಷ್ಟ, ಹಾಗಾಗಿ ಪರ್ಚೇಸ್ ಮಾಡ್ತೀನಿ.
ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡ್ತಾ ಇರ್ತೀನಿ. ಆಮೇಲೆ ಒಳ್ಳೆ ಒಳ್ಳೆ ಆಫರ್ ಕೊಡ್ತಾರೆ ಅವರು. ಅವ್ರು ಕೊಡೋಂಥ ಆಫರ್ಸ್ ನೋಡಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲದೂ ತೊಗೊಳ್ಳಲ್ಲ, ನನಗೆ ಯಾವ್ದು ನೀಡಿತ್ತೆ ತೊಗೊಬೇಕು, ತೊಗೊಂಡಿದ್ದೀನಿ. ಆ್ಯಂಡ್ ಲಾಸ್ಟ್ ಟೈಮ್ ಏನಾಯಿತು ಅಂತಂದರೆ ಡೈಲಿ ಯೂಸ್ಗೆ ಈ ಥರ ನಾರ್ಮಲಿ ಹೊರಗಡೆ ಹೋಗುವಾಗ ಹಾಕೊಳ್ಳೋದಕ್ಕೆ ಕುರ್ತಾ ಸೆಟ್ಸ್ ಬೇಕಿತ್ತು ಅಂತೇಳಿ ತೊಗೊಂಡೆ. ಸೊ ಈ ಥರದ ಕುರ್ತಾ ಸೆಟ್ಸ್ನ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಕಂಫರ್ಟಬಲ್ ಆಗಿದೆ ನನಗೆ. ಮನೇಲಿ ಹಾಕೊಳ್ಳೋದಕ್ಕಂತೂ ಸಖತ್ತು ಚೆನ್ನಾಗಿದೆ. ಹಾಗಾಗಿ ತೊಗೊಂಡು ಇವಾಗ ಡೈಲಿ ಯೂಸ್ಗೆ ಆಲ್ಮೋಸ್ಟ್ ಇದನ್ನೇ ಹಾಕೊತಾ ಇರೋದು. ಇನ್ನು ನೈಟ್ ಟೈಮ್ ಏನಂತಂದರೆ ಡ್ರೆಸ್ ಫಿಟ್ ಇತ್ತು ಅಂತಂದರೆ ನೈಟಿ ಹಾಕೊಂಡ್ಬಿಡ್ತೀನಿ ನಾನು ರಾತ್ರಿ ಹೊತ್ತು ಮಾತ್ರ, ಯಾಕಂದರೆ ಅವಳಿಗೆ ಹಾಲು ಕುಡಿಸ್ಬೇಕಲ್ಲ, ಸೊ ಹಾಗಾಗಿ. ಆ್ಯಂಡ್ ಇನ್ನೊಂದು, ಹಾಲು ಕುಡಿಸ್ತಾ ಇದ್ದೀರಾ ಇವಾಗಲೂ ಅಂತ ಕೇಳ್ತಾ ಇದ್ರಿ. ಸೊ ನಾನು ಇನ್ನೂ ಫೀಡಿಂಗ್ ಮಾಡಿಸ್ತಿದ್ದೀನಿ, ಅವಳಿಗೆ ಫೀಡಿಂಗ್ ಅಂತ ಸ್ಟಾಪ್ ಮಾಡಿಸೇ ಇಲ್ಲ, ಇನ್ನೂ ಮಾಡಿಸೋ ಅಂತ ಮೈಂಡು ಕೂಡ ಬಂದಿಲ್ಲ. ಬರ್ತಡೇ ಆಗಿದ ತಕ್ಷಣ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಳನ್ನ ನೋಡಿದ್ರೆ ನನಗೆ ಯಾವುದೇ ಕಾರಣಕ್ಕೂ ಹಾಲು ಬಿಡಿಸ್ಬೇಕು ಅಂತಲೇ ಅನಿಸಲ್ಲ. ಇನ್ನು ಸಣ್ಣ ಕಂದಮ್ಮ ಅದು. ಸೊ ಏನು ಮಾಡಲಿ, ಒಂದು ಕಡೆ ಒಂಥರ ಹೊಟ್ಟೆ ಉರಿಯುತ್ತೆ, ಅಯ್ಯೋ ಇನ್ನು ಚಿಕ್ಕ ಪಾಪು ಅದು. ಹಿಂಗೆ ತೊಡೆ ಮೇಲೆ ಹಾಕೊಂಡ ತಕ್ಷಣ ಅವಳಿಗೆ ನೆನಪು ಬಂದ್ಬಿಡುತ್ತೆ, ಅಮ್ಮ ಅಂತಂದರೆ ಹುಗ್ಗು ಅಂತೇಳಿ. ಸೊ ಅಷ್ಟು ಸಣ್ಣ ಕಂದಮ್ಮಂಗೆ ನಾನು ಹೆಂಗೆ ಬಿಡಿಸ್ಲಿ ನೋಡೋಣ ಫ್ರೆಂಡ್ಸ್, ಮೈಂಡ್ಸೆಟ್ ಹೆಂಗೆ ಬರುತ್ತೋ ಹಂಗೆ ಮಾಡೋಣ. ಬಟ್ ಅಟ್ಲೀಸ್ಟ್ ಇವಾಗ ಒಂದು ತಿಂಗಳಾಗಿದೆ ಅಷ್ಟೇ, ಮೀನ್ಸು ಫಸ್ಟ್ ನೇಮ್ ಬರ್ತಡೇ ಆಗಿ ಫಸ್ಟ್ ಮಂತ್ ಇನ್ನೂ ರನ್ನಿಂಗ್. ನಾನು ಅಂದ್ಕೊಂಡೆ ಒಂದು ವರ್ಷಕ್ಕೆ ಬಿಡಿಸ್ಬಿಡೋಣ ಅಂತೇಳಿ ಅವಾಗಿನ ಮೈಂಡ್ಸೆಟ್ಗೆ, ಮೀನ್ಸ್ ನನಗೆಲ್ಲ ಫುಲ್ ಸುಸ್ತಾಗ್ತಿತ್ತು ಅಂತೇಳಿ. ಇವಾಗ ಓಕೆ, ಪರವಾಗಿಲ್ಲ, ತುಂಬ ಹೆಲ್ತಿಯಾಗೇ ಇದ್ದೀನಿ, ಆರೋಗ್ಯವಾಗಿದ್ದೀನಿ. ಅನ್ಹೆಲ್ತಿ ಅನ್ನೋದು ತುಂಬ ಸ್ವಲ್ಪ ದಿನ ಅಷ್ಟೇ ನಮಗೆ ಕಾಡುತ್ತೆ. ಅದರಲ್ಲಿ ಯಾವ್ಯಾವ ಥರ ಯೋಚನೆ ಮಾಡ್ತೀವೋ ನಮಗೆ ಗೊತ್ತಿರಲ್ಲ. ಸಾಧ್ಯ ಆದರೆ ನಮ್ಮ ಮಿಟ್ಟುಗೆ ಯಾವಾಗ ಬಿಡಿಸ್ದೆ ಆವಾಗಲೇ ಬಿಡಿಸ್ತೀನಿ. ಅವಳಿಗೆ ಬಿಡಿಸಿದ್ದು ಅಂತಂದರೆ 1 ವರ್ಷ 5 ತಿಂಗಳ ಮೇಲೆ ಬಿಡಿಸಿದ್ದು ನಮ್ಮ ಮಿಟ್ಟುಗೆ. ನೋಡೋಣ, ಇವಳು ಕೂಡ 1 ತಿಂಗಳು 1 ವರ್ಷ 5 ತಿಂಗಳಾಗಲಿ, ಅವಾಗ ಅವಳದು ಒಂದು ಹಾವಭಾವ ಹೇಗಿರುತ್ತೆ, ಮೈಂಡ್ ಹೇಗಿರುತ್ತೆ ನೋಡಿಕೊಂಡು ಬಿಡಿಸೋಣ. ಬಟ್ ಇವಾಗ ಮಾತ್ರ ಆಗಲ್ಲ ಫ್ರೆಂಡ್ಸ್, ಅದಿನ್ನು ಚಿಕ್ಕ ಪಾಪು ಅಂತಲೇ ಅನ್ಸುತ್ತೆ. ಇನ್ನು ತಬ್ಕೊಂಡು ಸಣ್ಣ ಕೈಯಲ್ಲಿ ಹಿಡ್ಕೊಂಡ್ರೆ ಆ ಫೀಲೇ ಬೇರೆ ಬರ್ತಾ ಇದೆ. ಅದಕ್ಕಿನ್ನೂ ಏನು ಗೊತ್ತಿಲ್ಲ. ಇವಾಗ ಇವಾಗ ನಮಗೆ ರಿಯಾಕ್ಷನ್ನು ರೆಸ್ಪಾನ್ಸು ಮಾಡ್ತಾಳೆ. ಹಾಗಾಗಿ ಬೇಡ, ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ. ಅಲ್ಲಿ ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ ಗೊತ್ತಾ. ಸೊ ಇನ್ನು ಎದ್ದೇಳಬೇಕು, ಸ್ವಲ್ಪ ಹೊತ್ತು ಮಲ್ಕೊಂಡಿರಲಿ ಅಂತಂದೇಳಿ ಮಲಗಿಸಿ ಬಂದು ಇವಾಗ ನಾನು ಫ್ರೆಶ್ ಅಪ್ ಆಗಿ ಕೂತ್ಕೊಂಡಿದ್ದೀನಿ. ಹಾಗೆ ಇವತ್ತು ಈ ಹೇರ್ ಸ್ಟೈಲ್ ಏನು ಮಾಡಿದ್ದೀನಲ್ಲ, ಇದು ಜಯಂತ್ಗೆ ಸಖತ್ ಇಷ್ಟ. ಸೊ ಬರ್ತಾರೆ ಇವಾಗ, ಬಂದ ತಕ್ಷಣ ನಾನು ನಿಮ್ಮ ಜೊತೆ ಈ ಹೇರ್ ಸ್ಟೈಲ್ ನೋಡಿ ಏನು ಹೇಳ್ತಾರೆ ಅಂತೇಳಿ ಟ್ರೈ ಮಾಡ್ತೀನಿ ಶೇರ್ ಮಾಡೋದಕ್ಕೆ. ಬಟ್ ಯಾಕೋ ಅವಾಗ ಮೀನ್ಸ್ ಕಾಲೇಜ್ ಡೇಸಲ್ಲಿ ಬಂದಷ್ಟು ಚೆನ್ನಾಗಿ ಇವಾಗ ಬರ್ತಾ ಇಲ್ಲ ಫ್ರೆಂಡ್ಸ್. ಹೇರ್ಸ್ನ ನೋಡಿದ್ರೇ ನನ್ಗೆ ಸಖತ್ ಬೇಜಾರಾಗುತ್ತೆ, ಹೆಂಗಿದ್ದಿದ್ದು ನನ್ನ ಹೇರ್ಸ್ ಹೆಂಗಾಗೋಯ್ತಲ್ಲ ಅಂತ ಅನಿಸುತ್ತೆ. ಸೊ ಇದು ಯಾವಾಗ ಡೆವಲಪ್ಮೆಂಟ್ ಆಗುತ್ತಪ್ಪ ಅಂತೇಳಿ ಒಂದು ಮೈಂಡಿಗೆ ಬರ್ತಾ ಇದೆ ನನಗೆ. ಏನಂತಂದರೆ ಹೋಗಿ ಇಲ್ಲಿವರೆಗೂ ಕಟಿಂಗ್ ಮಾಡ್ಸ್ಕೊಂಬಂದ್ಬಿಡ್ಲಾ ಅಂತೇಳಿ. ಯಾಕಂದರೆ ನನಗೆ ಹಿಂಗೆ ಏರುಪೇರು ಇರಬಾರ್ದು, ಕಟಿಂಗ್ ಮಾಡಿಸಿದಾಗ ಅಷ್ಟೇ ಚೆನ್ನಾಗದು ಕಾಣಿಸೋದು, ಆಮೇಲೆ ಬೆಳೀತಾ ಬೆಳೀತಾ ಒಂಥರ ಇರಿಟೇಷನ್ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಇನ್ಮೇಲೆ ಯಾವುದೇ ರೀತಿಯಾಗಿ ಕಟಿಂಗ್ ಮಾಡಿಸಲ್ಲ. ನನಗೆ ಉದ್ದ ಜಡೆ ಹಾಕೋಬೇಕು ಅಂದರೆ ತುಂಬ ಇಷ್ಟ. ಸೊ ಹಾಗೆ ಮಾಡ್ತೀನಿ. ಹಳೆ ವೀಡಿಯೋಸ್ ಎಲ್ಲ ನೋಡಿದಾಗ ನನಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ, ಹಿಂದ್ಗಡೆ ಆ ಜಡೆನ ನೋಡೋದಕ್ಕೆ ಚೆಂದ ಅನ್ನಿಸ್ತಿತ್ತು. ಬಟ್ ಇವಾಗ ಏನು ಅನ್ನಿಸ್ತಾ ಇಲ್ಲ ಫ್ರೆಂಡ್ಸ್. ಚಿಟ್ಟಿ ಬಂದಾಯಿತು. ಇವಾಗ ಜಯಂತ್ ಕೂಡ ಬಂದ ತಕ್ಷಣ ಟೀ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಕುಡಿತಾ ಇದ್ದೀನಿ. ಅದರಲ್ಲೂ ಜೋಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಕುಡಿತಾ ಇದ್ದೀನಿ. ಆ್ಯಂಡ್ ನನಗೆ ಸ್ವಲ್ಪ ಫ್ರೀ ಟೈಮ್ ಸಿಕ್ಕಾಗ ನನಗೆ ಈ ಥರ ಆಟ ಆಡೋದಕ್ಕೆ ತುಂಬ ಇಷ್ಟ. ಆ್ಯಂಡ್ ಆಟಾಡ್ತೀನಿ, ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಫ್ರೀ ಟೈಮ್ ನಂದು ಅಂತಂದರೆ ಇದ್ರ ಮೇಲೇ. ಹಾಗೆ ಕಿಟಕಿಯಿಂದ ಎಳೆ ಬಿಸಿಲು, ಮೀನ್ಸ್ ಈವ್ನಿಂಗ್ ಬಿಸಿಲು ಬೀಳ್ತಾ ಇದೆ, ಚೆನ್ನಾಗಿದೆ. ಈ ಫೀಲ್ ಚೆನ್ನಾಗಿದೆ ಸಂಜೆ ಹೊತ್ತು ಈ ಥರ ಆರಾಮ್ ಕೂತ್ಕೊಂಡು ಇದು ಮಾಡೋಕ್ಕೆ. ಮಮ್ಮಿ ಇಲ್ಲಿ ನೋಡು, ಹೇರ್ ಸ್ಟೈಲ್ ಚೆನ್ನಾಯ್ತಾ? ಅವರು ಟೀ ಕುಡಿತಾ ಇದ್ದಾರೆ. ಚೆನ್ನಾಯ್ತಾ ಹೇರ್ ಸ್ಟೈಲು?
ಹ್ಞೂ.
ಏನಾದರೂ ಒಂದೆರಡು ಮಾತು ಹೇಳು.
ಚೆನ್ನಾಗೈತೆ.
ಅಷ್ಟೇನಾ? Thanks, ತುಂಬ ದೊಡ್ಡದಾಗಿ ಹೇಳಿದೆ. Thank you so much.
ಕೈ ಕಟ್ಟು, ಕೈ ಕಟ್ಟು.
Chitti homework ಮಾಡ್ಕೊತಾ ಇದ್ದಾನೆ, ಅಸ್ಸಲ್ ಬಿಡ್ತಾ ಇಲ್ಲ ಪಾಪ ಅವನಿಗೆ. ಯಪ್ಪ, ಆವಾಗಲೇ ಎದ್ಲು, ಸಂಜೆ ಹೊತ್ತು ಟೈಮಲ್ಲಿ ಎದ್ಲು, ಹೋಗಿ ಒಂದೆರಡು ಚೊಂಬು ನೀರು ಹಾಕೊಂಡ್ಬಂದು ಈ ತಲೆ ಬಾಚೋಣ ಅಂತಂದರೆ ಬಾಚಿಸ್ಕೊಂಡಿಲ್ಲ ಫ್ರೆಂಡ್ಸ್ ಇವಳು, ಅಷ್ಟು ಕಿತ್ಮಿ ಇದ್ದಾಳೆ ನೋಡಿ ಅವ್ರ ಅಣ್ಣನ ಹತ್ರ.
ಏಯ್, ಕೈ ಕಟ್, ಬಾಯ್ ಮುಚ್.
ಹೇಳ್ ಚಿಟ್ಟಿ,
ಕೈ ಕಟ್, ಕಟ್ಟು.
ಹೊಡಿತಾಳೆ ಚಿಟ್ಟಿ. ಅಲ್ಲಿ ನೋಡಿ ಚಿಟ್ಟಿ, ಕೈ ಎತ್ತಿರೋದು ನಿನಗೆ.
ಬಿಚ್ಚ.
ಅಯ್ಯೇ ನೈಸ್ ಮಾಡ್ತಾರೆ ಕೈ ಕಟ್ಟನ್.
ಕೈ ಕಟ್, ಬಾಯ್ ಮುಚ್. ಕೈ ಕಟ್, ಬಾಯ್ ಮುಚ್.
ನಿಂದಾಯ್ತು ಹೋಮ್ವರ್ಕ್ ಆಯ್ತಾ? ಆಗ್ಲಿಲ್ಲ ಮಿಂಚು, ಹೋಮ್ವರ್ಕ್ ಆಗ್ಲಿಲ್ಲ? ಆಗ್ಲಿಲ್ಲ. ಮಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೀನಿ, ಸಮ್ ಎಡಿಟಿಂಗ್ಸ್ ಎಲ್ಲ ಮುಗಿಸ್ಕೊಂಡು.
ಇನ್ನು ಇದಾದಮೇಲೆ ನಾನು ಅಡುಗೆ ಮಾಡ್ಕೋಬೇಕು ಅಂತ ಬಂದಾಯಿತು. ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋದಕ್ಕೆ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ಫ್ರೆಂಡ್ಸ್. ಆಮೇಲೆ ಅನ್ನಿಸ್ತು ಯಾಕೋ ನಾನ್ ವೆಜ್ ತಿನ್ನಬೇಕು ಅಂತೇಳಿ ಜಯಂತ್ ಹೇಳಿದ್ದಕ್ಕೆ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಬೋಗ ಅಂತ ಹೇಳಿದ್ದಕ್ಕೆ ತೊಗೊಂಬಂದಿದ್ದಾರೆ. ತೊಗೊಂಬಂದು ಅದನ್ನು ಸಣ್ಣಕ್ಕೆ ಹೆಚ್ಚಿ ನನಗೆ ತೊಳೆದು ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ಮತ್ತು ಅಡುಗೆಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಇವ್ರು ಏನು ಮಾಡ್ತಿದ್ದಾರೆ ಮೂವರು ಅಂತಂದರೆ, ಚಿಟ್ಟಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಸ್ಕೂಲಲ್ಲಿ ಏನು ಮಾಡಿಸಿದ್ರು ಅದನ್ನು ಸ್ವಲ್ಪ ರಿಕಾಲ್ ಮಾಡಪ್ಪ ಅಂತ ಹೇಳಿದ್ದಕ್ಕೆ ಅವನು ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅವ್ನು ಮಾಡ್ತಾ ಇದ್ದಾನೆ ಅಂತಂದಾಗ ಮಿಟ್ಟುನು ಹೋಗಿ ಜಾಯ್ನ್ ಆಗ್ತಾಳೆ. ಇನ್ನು ಅವರಿಬ್ರು ಮಾಡ್ತಿರುವಾಗ ಮಿಂಚುನು ಹೋಗಿ ಜಾಯ್ನ್ ಆಗ್ತಾಳೆ. ಸೊ ಅದು ಮೂವರದು ಕಾಂಬಿನೇಷನ್ ಅಂತೂ ಸಖತ್ತಿರುತ್ತೆ, ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಇದು ಹೆಂಗೆ ಮಾಡ್ತಾ ಇರೋದು ಚಿಕನ್ ಅಂತಂದರೆ, ರೀಸೆಂಟ್ಲಿ ಅತ್ತೆ ಮನೆ ಹೋಗಿದ್ದೆ. ಸೊ ನೀವೆಲ್ಲ ಆ ಲಾಗ್ನ ನೋಡಿ ಖುಷಿ ಪಟ್ರಿ, ಎಂಜಾಯ್ ಮಾಡಿದ್ರಿ. ಸೊ ನನಗೂ ಕೂಡ ತುಂಬ ಖುಷಿ ಆಯಿತು. ಅತ್ತೆ ಮನೇಲಿ ಫಾರ್ the first time ಸ್ವಲ್ಪ ಲಾಂಗ್ ವಿಡಿಯೋ ಮಾಡಿದ್ದು ನಾನು. ಆ್ಯಂಡ್ ಅಪ್ಕಮಿಂಗ್ ವೀಡಿಯೋಸ್ ಖಂಡಿತ ಬರುತ್ತೆ. ನಿಮ್ಗೆ ಏನಾದರೂ ಕೇಳೋ ಹಾಗಿದ್ರೆ ಖಂಡಿತ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ, ಅದನ್ನೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಮೊನ್ನೆ ಹೋದಾಗ ಅಕ್ಕ ನಮಗೆ ತುಂಬ ಕ್ವಿಕ್ಕಾಗಿ ಒಂದು ರೆಸಿಪಿ ಮಾಡಿದ್ಲು. ಮೀನ್ಸ್ ಚಿಕನ್ನ ಯೂಸ್ ಮಾಡಿಕೊಂಡು ಎಣ್ಣೆ ಖಾರ ಥರ ಮಾಡಿದ್ದು. ಅವಳು ಮಾಡಿದ್ದು ತುಂಬ ಇಷ್ಟ ಆಯಿತು ಅಂಥೇಳಿ ಮತ್ತೆ ಅದನ್ನು ತಿನ್ನಬೇಕು ಅಂತ ಅನ್ಸೋದಕ್ಕೆ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಬಂದು ಇವಾಗ ನಾವೇ ಪ್ರಿಪೇರ್ ಮಾಡ್ಕೊಂಡು ತಿಂತಾ ಇದ್ದೀವಿ. ಆಮೇಲೆ ನಮ್ಮ ಮನೇಲೂ ಕೂಡ ಮಕ್ಕಳಿಗೆ ಏನಂತಂದರೆ, ಈ ಅರಿಶಿನ ಪುಡಿ ಉಪ್ಪು ಎಣ್ಣೆಲಿ ನಾವೇನು ಕುದಿಸಿರ್ತೀವಲ್ಲ ಅದನ್ನು ತಿನ್ನೋದಕ್ಕೆ ಇಷ್ಟ. ಅವರು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹಾಗಾಗಿ ನಾವೇನೇ ನಾನ್ ವೆಜ್ ಮಾಡಿದ್ರು ಕೂಡ ಇದರದ್ದು ತೆಗೆದಿಟ್ಬಿಟ್ಟಿರ್ತೀವಿ ಸ್ವಲ್ಪ ಹೊತ್ತು, ಅದೆಲ್ಲ ನೀಟಾಗಿ ಕುದ್ದಿದೆ ಬೆಂದಿದೆ ಅಂತಂದಾಗ. ಎಷ್ಟು ಸಿಂಪಲಾಗಿ ಮೊನ್ನೆ ಮಾಡಿದ್ಲು ಅಂತಂದರೆ, ಇದೇ ಥರ ಸೇಮ್ ಇವಾಗ ಏನು ಮಾಡ್ತಾ ಇದ್ದೀನಿ ಇದೇ ಥರ ಮಾಡಿ. ಬಟ್ ಇದಕ್ಕೆ ನಾವು ನೀರು ಆ್ಯಡ್ ಮಾಡ್ತಿರ್ಲಿಲ್ಲ ಇಷ್ಟು ದಿನ, ಬಟ್ ಅವಳು ಆ್ಯಡ್ ಮಾಡಿದ್ಲು. ಆ್ಯಡ್ ಮಾಡಿ ಸಿಂಪಲ್ ಒಂದು ಮಸಾಲೆ, ಇವಾಗ ನಾನೇನು ತೋರಿಸಿದ್ನಲ್ಲ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಸೊ ಅಷ್ಟೇ ನಮ್ಮ ಅಕ್ಕ ಹಾಕಿದ್ದು. ಬಟ್ ನಾನಿಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಇತ್ತು, ಒಂದು ಈರುಳ್ಳಿ ಇದೆ ಅಂತ ಹೇಳಿ ಅದನ್ನು ಕೂಡ ಆ್ಯಡ್ ಮಾಡಿಬಿಟ್ಟೆ. ಇನ್ನು ಮಸಾಲ ಅಂತ ಬಂತು ಅಂತಂದರೆ ಚಿಕನ್ ಮಸಾಲ, ಖಾರ ಪುಡಿ, ಗರಂ ಮಸಾಲ, ಇದು ಮೂರನ್ನೇ ಹಾಕಿದ್ಲು. ಫ್ಲೇವರ್ ಆಗಿರ್ಬೋದು, ಉಪ್ಪು ಖಾರ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅದು ತುಂಬ ಇಷ್ಟ ಆಗ್ಬಿಡ್ತು ನಮಗೆ. ಆಮೇಲೆ ಈ ಬಾಣಂತನದಿಂದ ಆಲ್ರೆಡಿ ಈ ಬಾಣಂತನ ಜರ್ನಿ ನನಗೆ ಸುಮಾರು 7 ವರ್ಷದಿಂದ ಕಂಟಿನ್ಯೂಸ್ ಇರೋದಕ್ಕೆ ಏನಾಗುತ್ತೆ ಅಂದರೆ, ಆ ಖಾರ ಅನ್ನೋದು ಕಡಿಮೆ ನಮ್ಮ ಮನೇಲಿ. ಇವಾಗ ನಾನು ತಿನ್ಬೇಕಾ, ಸೊ ಜಯಂತ್ ಕೂಡ ಖಾರ ಕಡಿಮೆನೇ. ಸೊ ಹೀಗೆ ಬಂದ್ಬಿಟ್ಟಿದೆ ಅದು, ಹಾಗಾಗಿ ಖಾರ ಕಡಿಮೆ. ಬಟ್ ನಮ್ಮ ಅತ್ತೆ ಮನೇಲಿ ಹಾಗಿಲ್ಲ, ಫುಲ್ ಖಾರ. ಅಕ್ಕ ಬಂದಾದ್ಮೇಲೆ ಇನ್ನೂ ಖಾರ ತಿಂತಾ ಇದ್ದಾರೆ. ಸೊ ಹಾಗಾಗಿ ನಾವು ಹೋದಾಗ ಒಂದು ಸ್ವಲ್ಪ ಖಾರದ ಒಂದು ಟೇಸ್ಟನ್ನು ನೋಡ್ದಂಗೆ ಆಗುತ್ತೆ ಮನೇಲಿ. ನಾನಿವತ್ತು ಅಕ್ಕ ಹೆಂಗೆ ಮಾಡಿದ್ಲು ಹಾಗೆ ಸ್ವಲ್ಪ ರಿಕಾಲ್ ಮಾಡಿಕೊಂಡು ಮಾಡೋದಕ್ಕೆ ಟ್ರೈ ಮಾಡಿದೆ. ಬಟ್ ಆ ಟೇಸ್ಟ್ ಬರಲಿಲ್ಲ ಫ್ರೆಂಡ್ಸ್, ಜೆನ್ಯೂನ್ಲಿ ಆ ಟೇಸ್ಟ್ ಬರಲಿಲ್ಲ, ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಮತ್ತೇನು ಮಾಡಲಿ, ಜಯಂತ್ ಹತ್ರ ಬೈಸ್ಕೊಂಡೆ, ಯೂಟ್ಯೂಬರ್ ಅಲ್ವಾ, ಏನಾದರೂ ಒಂದು ಮಾಡ್ತಾನೆ ಇರ್ತೀಯ ನೀನು, ಒಂದು ಸರಿ ಮಾಡಿದ್ದನ್ನು ಅದೇನೋ ಫ್ರೆಂಡ್ಸ್ ನನಗೆ ಗೊತ್ತಿಲ್ಲ, ಇನ್ನೊಂದು ಸರಿ ಮಾಡೋದಕ್ಕೆ ಇಷ್ಟ ಬರಲ್ಲ. ಏನಾದರೂ ಒಂದು ಆ್ಯಡ್ ಮಾಡಿರಬೇಕು, ಇಲ್ಲಾಂದರೆ ಏನಾದರೂ ಒಂದು ಲೆಸ್ ಮಾಡಿರ್ಬೇಕು, ಹಿಂಗಾಗುತ್ತೆ. ಸೊ ಫೈನಲಿ ರೆಸಿಪಿ ಅಂತ ಮಾಡಿಕೊಂಡು ಇವಾಗ ಬಿಸಿ ಬಿಸಿ ಅನ್ನೋದ್ ಜೊತೆ ಈ ಗ್ರೇವಿ ತಿನ್ನೋದಕ್ಕಂತೂ ಅಲ್ಟಿ ಕಾಂಬಿನೇಷನ್, ಅದು ಒಂದು ಸೂಪರ್ ಇಷ್ಟ ಆಯ್ತು ನನಗೆ. ಮಕ್ಕಳೆಲ್ಲ ಊಟ ಮಾಡಿ ಅದಾದಮೇಲೆ ಆಟ ಆಡ್ತಿದ್ದಾರೆ. ಸೊ ಇವಳಂತೂ ನಮಗೆ ಊಟ ಮಾಡೋದಕ್ಕೆ ಬಿಡಲ್ಲ, ಇವಳನ್ನ ಒಂಥರ ಒಂದು ಕೈಯಲ್ಲಿ ಊಟ ಮಾಡ್ತಿರ್ಬೇಕು, ಒಂದು ಕೈಯಲ್ಲಿ ಇವಳನ್ನ ಆಟ ಆಡಿಸ್ತಿರ್ಬೇಕು, ಹಂಗಾಗ್ಬಿಡುತ್ತೆ. ಇನ್ನು ನಾವಿಬ್ಬರು ಊಟಕ್ಕೆ ಕೂತ್ಕೊಂಡಿದ್ದೀವಿ ಇವಾಗ. ಇನ್ನು ಇದು ಸಾಂಬಾರ್ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಮುದ್ದೆ ಗಿದ್ದೆ ಮಾಡ್ಕೋಬಹುದಾಗಿತ್ತು. ಬಟ್ ಅನ್ನದ ಜೊತೆ ಅಂತೂ ಚೆನ್ನಾಗಿರುತ್ತೆ. ಸೊ ಹಂಗಾಗಿನೇ ಮಾಡ್ಕೊಂಡು ಊಟ ಮಾಡಿದ್ವಿ.
ಫ್ರೆಂಡ್ಸ್, ಜಸ್ಟ್ ಊಟ ಮುಗೀತು, ನಂದು ಊಟ ಮುಗೀತು. ನಾನು ಊಟ ಮಾಡಿ ಇವ್ರಿಗೆ ಊಟ ಮಾಡಿಸ್ಕೊಂಡು ಬರೋದ್ರೊಳಗಡೆ ಹಬ್ಬ ನನ್ನ ಫೇಸ್ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಈಸಿಲಿ, ನೀವೇ ಎಕ್ಸ್ಪ್ಲೇನ್ ಮಾಡ್ಬಿಡೋದು ಹೆಂಗಿರುತ್ತೆ ಅಂತ ಹೇಳಿ. ಆ್ಯಂಡ್ ಇವಾಗ ಬಂದು ಮತ್ತೆ ಪ್ಯಾಂಪರ್ಸ್ ಹಾಕಿ, ಇವಳಿಗೆ ಪ್ಯಾಂಪರ್ಸ್ ಹಾಕಿ ಅವಳಿಗೆ ಹಾಕೋದಕ್ಕೆ ಅಂತ ಕುತ್ಕೊಂಡಿದ್ದೀನಿ. ಆದರೂ ಕೂಡ ಹಿಂಗೆ ತಲೆ ತಿಂತಾಳೆ, ಭಯಂಕರ ಇರಿಟೇಷನ್ ಮಾಡ್ತಾಳೆ ಒಂದೊಂದು ಸರಿ. ನಮ್ಮ ಜಯಂತ್ಗೆ ಅಂತೂ ಭಯಂಕರ ಸಿಟ್ಟು ಬರುತ್ತೆ, ಆದರೂ ಕೂಡ ಸಮಾಧಾನ ಮಾಡ್ಕೊ. ಮಿಂಚು ಮಿಂಚು ಇದೆವರ್ಕಮ್ಮ ಅಕ್ಕಕ್ಕೆ ಅಕ್ಕ ಕೇಸ್ದಪ್ಪು ಅಕ್ಕ ದ ಅಕ್ಕ ಪ್ಯಾಂಪರ್ಸ್ ಎಸಿದ. ಸೊ ಫ್ರೆಂಡ್ಸ್, ನೀವೆಲ್ಲ ಕೇಳ್ತಿದ್ರಲ್ಲ ಪ್ಯಾಂಪರ್ಸ್ ದಿನ ಹಾಕ್ತೀರಾ ಅಂತೇಳಿ, ಇಲ್ಲ, ನಾವು ಡೈಲಿ ನೈಟ್ ಟೈಮ್ ಮಾತ್ರ ಹಾಕ್ತೀವಿ. ಆಮೇಲೆ ಚಳಿಗಾಲ ಅಲ್ವಾ, ಸೊ ಹಾಗಾಗಿ ಕೋಲ್ಡ್ ಆಗಿಬಿಡುತ್ತೆ ಅಂತ. ಇನ್ನು ಮಿಟ್ಟುಗೂ ಹಾಕ್ತೀವಿ, ಮಿಟ್ಟುಗೆ ಮಿಂಚುಗೆ, ಚಿಟ್ಟಿಗೇನಿಲ್ಲ. ಚಿಟ್ಟಿ ಸಮ್ಟೈಮ್ಸ್ ಮಾಡಿ ಮಲ್ಕೊಂಡಿಲ್ಲ ಅಂತಂದ್ರೆ ಅವನು ಮಾಡ್ತಾನೆ, ಇವ್ರು ಮಾಡ್ತಾರಲ್ಲ ಇನ್ನೇನು. ಮತ್ತೆ ನಾವು ಕೂಡ ನೆಂದು ಶೀತ ಮಾಡ್ಕೊಂಡು ಇರಿಟೇಷನ್ ಮಾಡ್ಕೊಳ್ಳೋದಕ್ಕಿಂತ ಎವ್ರಿ ಡೇ ನೈಟ್ ಹಾಕೋದು ಸ್ವಲ್ಪ ದಿನಗಳಿಂದ ಅಭ್ಯಾಸ ಮಾಡ್ಕೊಂಡ್ವಿ, ಆಮೇಲಿಂದ ಕಂಫರ್ಟಬಲ್ ಆಗ್ತಿದೆ ನೋಡಿ. ಹಾಯ್ ಮಾಡ್ತಾ ಇದ್ದಾಳೆ ಅವಳು ನಿಮಗೆ, ಹಾಯ್ ಪ್ಯಾಂಪರ್ಸ್ ಜೊತೆ ಹಾಯ್. ಸೊ ಇವಾಗ ಮಿಂಚುನ ಮಲಗಿಸಿ ನಾವು ಮಲ್ಕೋಬೇಕು. ಆಲ್ರೆಡಿ 10 ಗಂಟೆ ಆಗೋಯ್ತು ಇವತ್ತು ಅಡುಗೆ ಮಾಡ್ಕೊಂಡು ಊಟ ಮಾಡೋದ್ರೊಳಗಡೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ ನಮ್ಮ ವ್ಲಾಗ್ಸ್ನ. ನಿಮ್ಗೆ ಏನಾದರೂ ನಮ್ಮ ವ್ಲಾಗ್ಸ್ ಇಷ್ಟ ಆಗಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ keep watching, keep supporting. Thanks for watching this video. Have a nice day. Take care. Bye.
Have a nice day. Bye. Bye.